ಓಂ ಶಾಂತಿ. ಮುರಳಿಯ ದಿನಾಂಕ 30-11-2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆಯನ್ನು ಪ್ರತ್ಯಕ್ಷ ಮಾಡಿರಿ, ಮನ್ಮತವನ್ನು ಬಿಟ್ಟು ಶ್ರೀಮತದಂತೆ ನಡೆಯುತ್ತೀರಿ, ಆಗ ತಂದೆಯ ಪ್ರತ್ಯಕ್ಷತೆ ಮಾಡಬಹುದು. ಪ್ರಶ್ನೆ: ಯಾವ ಮಕ್ಕಳ ರಕ್ಷಣೆ ತಂದೆ ಅವಶ್ಯವಾಗಿ ಮಾಡೇ ಮಾಡುತ್ತಾರೆ? ಎಂತಹ ಮಕ್ಕಳ ರಕ್ಷಣೆ ಬಾಬರವರು ಅವಶ್ಯವಾಗಿ ಮಾಡೇ ಮಾಡುತ್ತಾರೆ? ಉತ್ತರ: ಯಾವ ಮಕ್ಕಳು ಸತ್ಯವಾಗಿರುತ್ತಾರೆ ಅಂತಹವರ ರಕ್ಷಣೆ ಅವಶ್ಯವಾಗಿ ಆಗುವುದು. ಒಂದು ವೇಳೆ ರಕ್ಷಣೆ ಆಗುತ್ತಿಲ್ಲವೆಂದರೆ ಆಂತರಿಕದಲ್ಲಿ ಅವಶ್ಯವಾಗಿ ಒಂದಲ್ಲ ಒಂದು ಸುಳ್ಳಿರುವುದು. ವಿದ್ಯಾಭ್ಯಾಸ ತಪ್ಪಿಸುವುದು, ಸಂಶಯದಲ್ಲಿ ಬರುವುದು ಎಂದರೆ ಅರ್ಥ ಆಂತರಿಕದಲ್ಲಿ ಒಂದಲ್ಲ ಒಂದು ಸುಳ್ಳು ಇದೆ. ಅವರಿಗೆ ಮಾಯೆ ತನ್ನ ಬಣ್ಣವನ್ನು ಹಾಕುತ್ತದೆ. ಪ್ರಶ್ನೆ: ಯಾವ ಮಕ್ಕಳಿಗಾಗಿ ಮಾಯೆ ಚುಂಬಕವಾಗಿದೆ? ಎಂತಹ ಮಕ್ಕಳಿಗಾಗಿ ಮಾಯೆ ಅಯಸ್ಕಾಂತವಾಗಿದೆ? ಉತ್ತರ: ಯಾರು ಮಾಯೆಯ ಸೌಂದರ್ಯದ ಕಡೆ ಆಕರ್ಷಿತರಾಗುತ್ತಾರೆ ಅವರಿಗಾಗಿ ಮಾಯೆ ಚುಂಬಕವಾಗಿದೆ. ಶ್ರೀಮತದಂತೆ ನಡೆಯುವಂತಹ ಮಕ್ಕಳು ಆಕರ್ಷಿತರಾಗುವುದಿಲ್ಲ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಇದಂತೂ ತಾವು ಮಕ್ಕಳು ನಿಶ್ಚಯ ಮಾಡಿಕೊಂಡಿದ್ದೀರಾ. ಆತ್ಮಿಕ ತಂದೆ ನಾವು ಆತ್ಮಿಕ ಮಕ್ಕಳಿಗೆ ಓದಿಸುತ್ತಿದ್ದಾರೆ. ಅದಕ್ಕಾಗಿಯೇ ಗಾಯನವಿದೆ. ಆತ್ಮರು ಪರಮಾತ್ಮನಿಂದ ಬಹಳ ಕಾಲಕ್ಕಾಗಿ ಅಗಲಿ ಹೋಗಿದ್ದರು. ಯಾವಾಗ ತಂದೆ ದಳ್ಳಾಳಿಯ ರೂಪದಲ್ಲಿ ಬಂದರು ಆಗ ಮಂಗಳ ಮಿಲನವಾಯಿತು. ಮೂಲವತನದಲ್ಲಿ ಬೇರೆಯಾಗುವುದಿಲ್ಲ, ಅಲ್ಲಂತೂ ಎಲ್ಲರೂ ಜೊತೆ ಜೊತೆಯಲ್ಲಿರುತ್ತೇವೆ. ತಂದೆಯ ಜೊತೆ ಬೇರೆಯಾಗುವುದು ಅಂದರೆ ಪರಮಧಾಮದಿಂದ ಆತ್ಮರು ದೂರವಾಗುವುದು, ಕೆಳಗೆ ಅವಶ್ಯವಾಗಿ ಬಂದು ತಮ್ಮ ತಮ್ಮ ಪಾತ್ರವನ್ನು ಅಭಿನಯಿಸುವುದು. ಸತೋಪ್ರಧಾನತೆಯಿಂದ ಕೆಳಗಿಳಿಯುತ್ತಾ ಇಳಿಯುತ್ತಾ ತಮೋಪ್ರಧಾನರಾಗುತ್ತಾರೆ. ತಂದೆಯನ್ನ ಕರೆಯುತ್ತಾರೆ, ಪತಿತ ಪಾವನ ಬನ್ನಿ, ನಮ್ಮನ್ನು ಪಾವನ ಮಾಡಿ ಎಂದು. ತಂದೆಯು ಸಹ ಹೇಳುತ್ತಾರೆ, ನಾನು ಪ್ರತಿ 5000 ವರ್ಷಗಳ ನಂತರ ಬರುತ್ತೇನೆ. ಇದು ಸೃಷ್ಟಿಯ ಚಕ್ರ ಇರುವುದೇ 5000 ವರ್ಷಗಳದು. ಮೊದಲು ತಾವು ಇದನ್ನು ತಿಳಿದುಕೊಂಡಿರಲಿಲ್ಲ. ಶಿವ ತಂದೆ ತಿಳಿಸುತ್ತಾರೆ ಅಂದಾಗ ಅವಶ್ಯವಾಗಿ ಯಾರ ತನುವಿನ ಮೂಲಕವಾದರೂ ತಿಳಿಸುತ್ತಾರೆ. ಮೇಲಿಂದ ಏನು ಶಬ್ದ ಮಾಡುವುದಿಲ್ಲ, ಶಕ್ತಿ ಅಥವಾ ಪ್ರೇರಣೆಯ ಮಾತಂತೂ ಇಲ್ಲ.
ತಾವಾತ್ಮರು ಶರೀರದಲ್ಲಿ ಬಂದು ವಾರ್ತಾಲಾಪ ಮಾಡುತ್ತೀರ. ಹಾಗೆಯೇ ತಂದೆಯೂ ಸಹ ಹೇಳುತ್ತಾರೆ, ನಾನು ಸಹ ಶರೀರದ ಮೂಲಕ ಮಾರ್ಗದರ್ಶನ ಕೊಡುತ್ತಿದ್ದೇನೆ. ನಂತರ ತಂದೆಯ ಶ್ರೀಮತದಂತೆ ಡೈರೆಕ್ಷನ್ಸ್ ಅಂತೆ ಯಾರೆಷ್ಟು ನಡೆಯುತ್ತಾರೆ ಅಷ್ಟು ತಮ್ಮ ಕಲ್ಯಾಣವನ್ನ ಮಾಡಿಕೊಳ್ಳುತ್ತಾರೆ. ಶ್ರೀಮತದಂತೆ ನಡೀಲಿ ಅಥವಾ ನಡೀದೇ ಇರಲಿ, ಟೀಚರ್ನ ಮಾತುಗಳನ್ನು ಕೇಳಲಿ ಕೇಳದೇ ಇರಲಿ, ಆದರೆ ತಮಗೋಸ್ಕರ ಕಲ್ಯಾಣ ಅಕಲ್ಯಾಣ ಮಾಡಿಕೊಳ್ತಾರೆ. ತಂದೆಯ ಮತದಂತೆ ನಡೆದ್ರೆ ಕಲ್ಯಾಣ ಆಗತ್ತೆ, ನಡೆದಿಲ್ಲ ಅಂದರೆ ಅಕಲ್ಯಾಣ ಆಗತ್ತೆ. ವಿದ್ಯಾಭ್ಯಾಸವೇ ಮಾಡಲಿಲ್ಲವೆಂದರೆ ಅವಶ್ಯವಾಗಿ ಅನುತ್ತೀರ್ಣರಾಗುತ್ತಾರೆ. ತಂದೆ ಇದನ್ನು ಸಹ ತಿಳಿಸುತ್ತಿರುತ್ತಾರೆ, ಶಿವ ತಂದೆಯಿಂದ ಕಲಿತು ನಂತರ ಅನ್ಯರಿಗೆ ಕಲಿಸಬೇಕು, ತಂದೆಯನ್ನು ಪ್ರತ್ಯಕ್ಷ ಮಾಡಬೇಕು. ಶಾರೀರಿಕ ತಂದೆಯ ಮಾತಿಲ್ಲ, ಇವರಾಗಿದ್ದಾರೆ ಆತ್ಮಿಕ ತಂದೆ. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಎಷ್ಟೆಷ್ಟು ನಾವು ಶ್ರೀಮತದಂತೆ ನಡೆಯುತ್ತೇವೆ ಅಷ್ಟು ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಪೂರ್ಣವಾಗಿ ನಡೆಯುವಂತಹವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ನಡೆಯದೇ ಇರುವವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಿಲ್ಲ. ತಂದೆಯಂತೂ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ಎಲ್ಲ ಪಾಪಗಳು ಭಸ್ಮವಾಗುತ್ತವೆ. ರಾವಣ ರಾಜ್ಯದಲ್ಲಿ ನಿಮ್ಮ ಮೇಲೆ ಬಹಳಷ್ಟು ಪಾಪಗಳು ತುಂಬಿವೆ. ವಿಕಾರದಲ್ಲಿ ಹೋಗುವುದರಿಂದಲೇ ಪಾಪಾತ್ಮ ಆಗುತ್ತಾರೆ. ಪುಣ್ಯಾತ್ಮ ಮತ್ತು ಪಾಪಾತ್ಮ ಅವಶ್ಯವಾಗಿ ಆಗುತ್ತಾರೆ. ಪುಣ್ಯಾತ್ಮನ ಮುಂದೆ ಪಾಪಾತ್ಮರು ಹೋಗಿ ತಲೆಬಾಗುತ್ತಾರೆ. ಮನುಷ್ಯರಿಗೆ ಇದು ಗೊತ್ತಿಲ್ಲ. ದೇವತೆಗಳು ಯಾರು ಪುಣ್ಯಾತ್ಮರಾಗಿದ್ದರು ಅವರೇ ಪುನಃ ಪುನರ್ಜನ್ಮದಲ್ಲಿ ಬರುತ್ತಾ ಬರುತ್ತಾ ಪಾಪಾತ್ಮರಾಗುತ್ತಾರೆ. ಅದನ್ನಂತೂ ತಿಳಿದುಕೊಂಡಿದ್ದಾರೆ. ಸದೈವ ಸತ್ಯಯುಗದಲ್ಲಿ ಪುಣ್ಯಾತ್ಮರೇ ಇರುತ್ತಾರೆ. ತಂದೆ ತಿಳಿಸುತ್ತಾರೆ, ಪುನರ್ಜನ್ಮ ಪಡೆಯುತ್ತಾ ಪಡೆಯುತ್ತಾ ಸತೋ ಪ್ರಧಾನರಿಂದ ತಮೋ ಪ್ರಧಾನತೆಯವರೆಗೆ ಬರುತ್ತಾರೆ. ಯಾವಾಗ ಬಿಲ್ಕುಲ್ ಪಾಪಾತ್ಮ ಆಗುತ್ತಾರೆ ಆಗ ತಂದೆಯನ್ನು ಕರೆಯುತ್ತಾರೆ. ಯಾವಾಗ ಪುಣ್ಯಾತ್ಮ ಇದ್ದರೂ ಆಗ ನೆನಪು ಮಾಡುವ ಅವಶ್ಯಕತೆ ಇರಲಿಲ್ಲ. ತಾವು ಮಕ್ಕಳು ಇದನ್ನು ತಿಳಿಸಬೇಕು, ಸರ್ವಿಸ್ ಮಾಡಬೇಕು. ತಂದೆಯಂತೂ ಹೋಗಿ ಎಲ್ಲರಿಗೂ ತಿಳಿಸುವುದಿಲ್ಲ. ಮಕ್ಕಳು ಸರ್ವಿಸ್ ಮಾಡಲು ಯೋಗ್ಯರಿದ್ದೀರಾ ಅಂದಾಗ ತಾವು ಮಕ್ಕಳೇ ಹೋಗಿ ಸರ್ವಿಸ್ ಮಾಡಬೇಕು. ಮನುಷ್ಯರಂತೂ ದಿನ ಪ್ರತಿದಿನ ಅಸುರರಾಗುತ್ತಲೇ ಹೋಗುತ್ತಿದ್ದಾರೆ. ಪರಿಚಯವಿಲ್ಲದ ಕಾರಣದಿಂದಾಗಿ ಬಹಳಷ್ಟು ಚರ್ಚೆ ಮಾಡುವುದರಲ್ಲಿಯೂ ಕೂಡ ನಿಧಾನ ಮಾಡುವುದಿಲ್ಲ, ಬಕ್ವಾಸ್ ಮಾಡ್ತಿರ್ತಾರೆ. ಮನುಷ್ಯರು ಹೇಳುತ್ತಾರೆ ಗೀತೆಯ ಭಗವಂತ ಶ್ರೀಕೃಷ್ಣ ಎಂದು. ತಾವು ತಿಳಿಸುತ್ತೀರಾ ಅವರು ದೇಹಧಾರಿಯಾಗಿದ್ದಾರೆ, ಅವರಿಗೆ ದೇವತೆ ಎಂದು ಹೇಳಲಾಗುವುದು. ಶ್ರೀಕೃಷ್ಣನಿಗೆ ತಂದೆ ಎಂದು ಹೇಳುವುದಿಲ್ಲ.
ಇಲ್ಲಂತೂ ಎಲ್ಲರನ್ನ ತಂದೆ ಅಂತ ಹೇಳಿ ನೆನಪು ಮಾಡ್ತಿರ್ತಾರೆ ಅಲ್ವಾ? ಆತ್ಮರಿಗೆ ತಂದೆ ಶಿವ ತಂದೆಯ ವಿನಃ ಮತ್ಯಾರೂ ಇರಲು ಸಾಧ್ಯವಿಲ್ಲ. ಈ ಪ್ರಜಾಪಿತ ಬ್ರಹ್ಮರವರು ಹೇಳುತ್ತಾರೆ, ನಿರಾಕಾರ ಶಿವ ತಂದೆಯನ್ನು ನೆನಪು ಮಾಡಬೇಕು. ಅವರು ನಿರಾಕಾರಿ ಆಗಿದ್ದಾರೆ. ತಿಳಿಸಲಾಗುವುದು ಬಹಳಷ್ಟು. ಆದರೆ ಕೆಲವರು ಪೂರ್ಣವಾಗಿ ತಿಳಿದುಕೊಳ್ಳದ ಕಾರಣದಿಂದಾಗಿ ಉಲ್ಟಾ ಮಾರ್ಗವನ್ನು ಹಿಡಿದು ಕಾಡಿನಲ್ಲಿ ಹೋಗುತ್ತಾರೆ, ಅಂದ್ರೆ ವಿಕಾರಿ ಪ್ರಪಂಚದಲ್ಲಿ ಹೋಗುತ್ತಾರೆ. ತಂದೆಯಂತೂ ಸ್ವರ್ಗದಲ್ಲಿ ಹೋಗುವ ದಾರಿ ತೋರಿಸುತ್ತಾರೆ, ಮತ್ತೆಯೂ ಕೂಡ ಕಾಡಿನ ಕಡೆ ಹೊರಟು ಹೋಗುತ್ತಾರೆ ಮಕ್ಕಳು. ತಂದೆ ಹೇಳುತ್ತಾರೆ, ತಮ್ಮನ್ನು ಕಾಡಿನ ಕಡೆ ಕರೆದುಕೊಂಡು ಹೋಗುವವರು ರಾವಣ. ತಾವು ಮಾಯೆಯ ಜೊತೆ ಸೋಲುತ್ತೀರಾ, ಮಾರ್ಗವನ್ನು ಮರೆಯುತ್ತೀರಾ, ಆ ಕಾಡಿನ ಮುಳ್ಳುಗಳಾಗುತ್ತೀರಾ. ಮತ್ತೆ ಸ್ವರ್ಗದಲ್ಲಿ ನಿಧಾನವಾಗಿ ಲೇಟಾಗಿ ಬರ್ತಾರಂತವ್ರು. ಬಾಬನ್ ಮಕ್ಕಳಾಗಿ ಮತ್ತೆ ವಿಕಾರಿ ಪ್ರಪಂಚದಲ್ಲಿ ಹೊರಟೋದ್ರು ಅಂದ್ರೆ ಸತ್ಯುಗದಲ್ಲಿ ಬರ್ತಾರೆ, ತ್ರೇತ ಅಥವಾ ಸತ್ಯುಗದಲ್ಲಿ ಲಾಸ್ಟಲ್ಲಿ ಬರ್ತಾರೆ. ಇಲ್ಲಂತೂ ತಾವು ಬಂದಿದ್ದೀರಾ ಸ್ವರ್ಗದಲ್ಲಿ ಹೋಗುವ ಪುರುಷಾರ್ಥ ಮಾಡಲು. ತ್ರೇತಾಗೆ ಸ್ವರ್ಗ ಎಂದು ಹೇಳುವುದಿಲ್ಲ. 25% ಕಡಿಮೆ ಆಗತ್ತೆ ಅಲ್ವಾ? ತಾವಿಲ್ಲಿ ಬಂದಿದ್ದೀರಾ ಹಳೆಯ ಪ್ರಪಂಚವನ್ನು ಬಿಟ್ಟು ಹೊಸ ಪ್ರಪಂಚದಲ್ಲಿ ಹೋಗಲು. ತ್ರೇತಾಯುಗಕ್ಕೆ ಹೊಸ ಪ್ರಪಂಚವೆಂದು ಹೇಳುವುದಿಲ್ಲ. ಫೇಲ್ ಆದವರು ಅಲ್ಲಿ ಹೋಗುತ್ತಾರೆ, ಏಕೆಂದರೆ ಸರಿಯಾದ ಮಾರ್ಗವನ್ನು ಹಿಡಿದಿರುವುದಿಲ್ಲ, ಏರುಪೇರಾಗುತ್ತಿರುತ್ತಾರೆ. ತಾವು ಅನುಭವ ಮಾಡುತ್ತೀರಾ, ಏನು ನೆನಪಿರಬೇಕೋ ಅದು ಇರುವುದಿಲ್ಲ. ಸ್ವರ್ಗವಾಸಿಗಳ್ಯಾರಾಗುತ್ತಾರೆ ಅವರಿಗೆ ಹೇಳಲಾಗತ್ತೆ ಚೆನ್ನಾಗಿ ಪಾಸಾದರು ಎಂದು. ತ್ರೇತಾದವರು ಫೇಲ್ ಆಗಿರುವವರ ಲೆಕ್ಕಾಚಾರದಲ್ಲೇ ಬರುತ್ತಾರೆ. ತಾವು ಸ್ವರ್ಗವಾಸಿಗಳಾಗುತ್ತಿದ್ದೀರಾ, ನರಕವಾಸಿಗಳಿಂದ ಸ್ವರ್ಗವಾಸಿಗಳು. ಇಲ್ಲವೆಂದರೆ ಫೇಲ್ ಎಂದೇ ಹೇಳಲಾಗುವುದು, ಅನುತ್ತೀರ್ಣರೇ ಆಗುತ್ತಾರೆ. ಆ ವಿದ್ಯಾಭ್ಯಾಸದಲ್ಲಿ ಪುನಃ ಓದಬಹುದು. ಇದರಲ್ಲಿ ಮುಂದಿನ ವರ್ಷ ಓದುವ ಮಾತೇ ಇಲ್ಲ. ಜನ್ಮ ಜನ್ಮಾಂತರಗಳಿಗಾಗಿ, ಕಲ್ಪ ಕಲ್ಪಾಂತರಗಳಿಗಾಗಿ ಅದೇ ಪರೀಕ್ಷೆ ಪಾಸ್ ಮಾಡಬೇಕು. ಏನು ಕಲ್ಪದ ಮೊದಲು ಮಾಡಿದ್ದೆವು. ಈ ಡ್ರಾಮಾದ ರಹಸ್ಯವನ್ನು ಕೂಡ ಒಳ್ಳೆಯ ರೀತಿ ತಿಳಿದುಕೊಳ್ಳಬೇಕು. ಕೆಲವರು ತಿಳಿದುಕೊಳ್ಳುತ್ತಾರೆ, ನಾವು ಈ ಮಾರ್ಗದಲ್ಲಿ ನಡೆಯಲಾಗುವುದಿಲ್ಲ ಎಂದು. ವೃದ್ಧರಿದ್ದಾರೆ ಎಂದರೆ ಅವರನ್ನು ಕೈ ಹಿಡಿದು ನಡೆಸಿದಾಗ ನಡೆಯುತ್ತಾರೆ, ಇಲ್ಲವೆಂದರೆ ಬೀಳುತ್ತಾರೆ. ಆದರೆ ಅದೃಷ್ಟದಲ್ಲೇ ಇಲ್ಲವೆಂದರೆ ಎಷ್ಟೇ ಜೋರು ಕೊಟ್ಟರೂ ಸಹ ಹೂಗಳನ್ನಾಗಿ ಮಾಡುವ ಪುರುಷಾರ್ಥ ಮಾಡಿದರೂ ಕೂಡ ಅವರು ಹೂಗಳಾಗುವುದಿಲ್ಲ, ಎಕ್ಕದ ಹೂಗಳಾಗಿಯೇ ಇರುತ್ತಾರೆ. ಮುಳ್ಳುಗಳು ಚುಚ್ಚುತ್ತೆ ಅಲ್ವಾ? ತಂದೆ ಎಷ್ಟು ತಿಳಿಸುತ್ತಾರೆ, ನಿನ್ನೆ ನೀವು ಯಾವ ಶಿವನ ಪೂಜೆ ಮಾಡುತ್ತಿದ್ದೀರಿ, ಇವತ್ತು ಅವರೇ ನಿಮಗೆ ಓದಿಸುತ್ತಿದ್ದಾರೆ. ಪ್ರತಿ ಮಾತಿನಲ್ಲಿ ಪುರುಷಾರ್ಥಕ್ಕಾಗಿ ಜೋರು ಕೊಡಲಾಗುವುದು. ನೋಡಲಾಗತ್ತೆ, ಮಾಯೆ ಒಳ್ಳೊಳ್ಳೆ ಹೂಗಳನ್ನು ಸಹ ಕೆಳಗೆ ಬೀಳಿಸುತ್ತದೆ.
ಮೂಳೆ ಎನ್ನೆ ಮುರಿದು ಬಿಡತ್ತೆ. ಅಂತಹವರಿಗೆ ಟ್ರೇಟರ್ ಎಂದು ಹೇಳಲಾಗುವುದು. ನಿಂದಕರು ಬಾಬನ ನಿಂದನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಒಂದು ರಾಜಧಾನಿಯನ್ನು ಬಿಟ್ಟು ಮತ್ತೊಂದು ರಾಜಧಾನಿಯಲ್ಲಿ ಹೊರಟು ಹೋಗುತ್ತಾರೆ. ಅಂತಹವರಿಗೆ ನಿಂದಕರೆಂದು ಹೇಳಲಾಗುವುದು. ತಂದೆ ಹೇಳುತ್ತಾರೆ, ನನಗೆ ಮಕ್ಕಳಾಗಿ ಮತ್ತೆ ಮಾಯೆಗೆ ಮಕ್ಕಳಾಗುತ್ತೀರಾ ಅಂದಾಗ ಅಂತಹವರಿಗೆ ನಿಂದಕರೆಂದು ಹೇಳಲಾಗುವುದು. ಅವರ ನಡತೆಯೇ ಆ ರೀತಿ ಇರುವುದು. ಈಗ ತಂದೆ ಮಾಯೆಯಿಂದ ಬಿಡಿಸಲು ಬಂದಿದ್ದಾರೆ. ಮಕ್ಕಳು ಹೇಳುತ್ತಾರೆ, ಮಾಯೆ ಬಹಳ ಬಲಶಾಲಿಯಾಗಿದೆ, ತನ್ನ ಕಡೆ ಬೇಗ ಸೆಳೆಯುತ್ತದೆ. ಮಾಯೆ ಹೇಗೆ ಅಯಸ್ಕಾಂತವಾಗಿದೆ, ಈ ಸಮಯದಲ್ಲಿ ಅಯಸ್ಕಾಂತದ ರೂಪವನ್ನು ಮಾಯೆ ಧರಿಸಿದೆ. ಈ ಪ್ರಪಂಚದಲ್ಲಿ ಎಷ್ಟು ಸುಂದರತೆ ಹೆಚ್ಚಾಗ್ಬಿಟ್ಟಿದೆ, ಸೌಂದರ್ಯ ಹೆಚ್ಚಾಗಿದೆ. ಮುಂದೆ ಈ ಬಯೋಸ್ಕೋಪ್ ಅದೆಲ್ಲ ಇರಲಿಲ್ಲ, ಮೊದಲ ಸಮಯದಲ್ಲಿ ಈ ಸಿನಿಮಾ ಇದೆಲ್ಲ ಇರಲಿಲ್ಲ. ಈ 100 ವರ್ಷಗಳಲ್ಲಿ ಏನೆಲ್ಲ ತಯಾರಾಗಿದೆ. ಬಾಬರೂರಂತೂ ಅನುಭವಿ ಇದ್ದಾರೆ ಅಲ್ವಾ? ತಾವು ಮಕ್ಕಳು ಈ ಡ್ರಾಮಾದ ಗುಹ್ಯ ರಹಸ್ಯವನ್ನ ಒಳ್ಳೆಯ ರೀತಿ ತಿಳಿದುಕೊಳ್ಳಬೇಕು. ಪ್ರತಿ ಮಾತು ಅಕ್ಯುರೇಟ್ ಆಗಿ ನಿಗದಿಯಾಗಿದೆ. 100 ವರ್ಷಗಳಲ್ಲಿ ಹೇಗೆ ಇದು ಸ್ವರ್ಗವಾಗಿದೆ, ಸ್ವರ್ಗದಂತೆ ಆಪೋಸಿಷನ್ಗೋಸ್ಕರ, ವಿರೋಧಕ್ಕಾಗಿ ತಿಳಿದುಕೊಳ್ಳಲಾಗತ್ತೆ. ಈಗ ಸ್ವರ್ಗ ಬೇಗ ಬರಲಿದೆ. ಸೈನ್ಸ್ ಅವರು ಸಹ ಬಹಳ ಕೆಲಸ ಮಾಡ್ತಿದ್ದಾರೆ. ವಿಜ್ಞಾನವೂ ಕೂಡ ತುಂಬ ಕೆಲಸಕ್ಕೆ ಬರುತ್ತದೆ. ಬಹಳ ಸುಖ ಕೊಡುವಂತಹದ್ದಿದೆ ಅಲ್ವಾ? ಆ ಸುಖ ಸ್ಥಿರವಾಗುವುದು. ಅದಕ್ಕಾಗಿ ಈ ಹಳೆಯ ಪ್ರಪಂಚದ ವಿನಾಶ ಆಗಲೇಬೇಕು. ಸತ್ಯಯುಗದ ಸುಖ ಇರುವುದೇ ಭಾರತದ ಭಾಗ್ಯದಲ್ಲಿ. ಅವರಂತೂ ಬರ್ತಾರೆ ನಂತರ. ಯಾವಾಗ ಭಕ್ತಿ ಮಾರ್ಗ ಶುರುವಾಗತ್ತೆ, ಯಾವಾಗ ಭಾರತವಾಸಿಗಳು ಬೀಳುತ್ತಾರೆ, ಆಗ ಅನ್ಯ ಧರ್ಮದವರು ನಂಬರ್ ವಾರಾಗಿ ಬರುತ್ತಾರೆ. ಭಾರತ ಬೀಳುತ್ತಾ ಬೀಳುತ್ತಾ ಏಕದಂ ನೆಲದಲ್ಲಿ ಬಿದ್ದಿದೆ, ನಂತರ ಹತ್ತಬೇಕಾಗಿದೆ. ಇಲ್ಲಿಯೂ ಸಹ ಹತ್ತುತ್ತಿರುತ್ತಾರೆ ಮತ್ತೆ ಬೀಳುತ್ತಿರುತ್ತಾರೆ. ಎಷ್ಟು ಜನ ಬೀಳುತ್ತಾರೆ, ಆ ಮಾತೆ ಕೇಳಬೇಡಿ. ಕೆಲವರಂತೂ ಒಪ್ಪುವುದೇ ಇಲ್ಲ ಬಾಬಾ ನಮಗೆ ಓದಿಸ್ತಾರೆ ಎಂಬುದನ್ನ. ಒಳ್ಳೊಳ್ಳೆಯ ಸರ್ವಿಸೆಬಲ್ ಮಕ್ಕಳು, ಯಾರ ಮಹಿಮೆ ಸ್ವಯಂ ತಂದೆ ಮಾಡುತ್ತಾ ಇದ್ರು ಮಾಡ್ತಾರೆ, ಅಂತಹವರು ಕೂಡ ಮಾಯೆಯ ಮುಷ್ಟಿಯಲ್ಲಿ ಬಂದು ಬಿಡುತ್ತಾರೆ. ಕುಸ್ತಿ ನಡೆಯುತ್ತೆ ಅಲ್ವಾ? ಮಾಯೆಯು ಸಹ ಹಾಗೆಯೇ ಯುದ್ಧ ಮಾಡತ್ತೆ, ಏಕದಂ ಪೂರ್ತಿ ಬೀಳಿಸುತ್ತೆ. ಮುಂದೆ ಹೋಗುತ್ತಾ ತಾವು ಮಕ್ಕಳಿಗೆ ಎಲ್ಲ ಗೊತ್ತಾಗುತ್ತೆ. ಮಾಯೆ ಏಕದಂ ಮಲಗಿಸ್ಬಿಡತ್ತೆ. ಮತ್ತೆಯೂ ಸಹ ತಂದೆ ಹೇಳುತ್ತಾರೆ, ಒಂದು ಬಾರಿ ಜ್ಞಾನ ಕೇಳಿದ್ದರೆ ಸ್ವರ್ಗದಲ್ಲಂತೂ ಅವಶ್ಯವಾಗಿ ಬರುತ್ತಾರೆ, ಬಾಕಿ ಪದವಿಯನ್ನ ಪಡೆಯಲಾಗುವುದಿಲ್ಲ. ಕಲ್ಪದ ಮೊದಲು ಯಾರೆಷ್ಟು ಪುರುಷಾರ್ಥ ಮಾಡಿದ್ದರು, ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ಬಿದ್ದಿದ್ದರು, ಹಾಗೆಯೇ ಈಗಲೂ ಬೀಳುತ್ತಿರುತ್ತಾರೆ, ಹತ್ತುತ್ತಿರುತ್ತಾರೆ. ಸೋಲು ಮತ್ತು ಗೆಲುವು ಆಗ್ತಿರತ್ತೆ ಅಲ್ವಾ? ಪೂರ್ತಿ ಆಧಾರ ಮಕ್ಕಳು ಮಾಡುವ ನೆನಪಿನ ಮೇಲೆ ಇದೆ. ತಾವು ಮಕ್ಕಳಿಗೆ ಅಕೂಟವಾದ ಖಜಾನೆ ಸಿಕ್ಕಿದೆ. ಕೆಲವರಂತೂ ಒಂದೇ ಜನ್ಮದಲ್ಲಿ ಲಕ್ಷಾಧೀಶರು ಕೋಟ್ಯಾಧೀಶರಾಗ್ತಾರೆ. ಅದು ಒಂದೇ ಜನ್ಮದಲ್ಲಿ. ಮುಂದಿನ ಜನ್ಮದಲ್ಲಿ ಅಷ್ಟು ಹಣ ಇರೋದಿಲ್ಲ. ಕರ್ಮಭೋಗ ಬಹಳ ಇರತ್ತೆ. ಅಲ್ಲಂತೂ ಸ್ವರ್ಗದಲ್ಲಿ ಕರ್ಮಭೋಗದ ಮಾತೇ ಇರುವುದಿಲ್ಲ. ಈ ಸಮಯದಲ್ಲಿ ತಾವು 21 ಜನ್ಮಗಳಿಗಾಗಿ ಎಷ್ಟು ಜಮಾ ಮಾಡಿಕೊಳ್ಳುತ್ತಿದ್ದೀರಾ? ಯಾರು ಪೂರ್ಣ ಪುರುಷಾರ್ಥ ಮಾಡುತ್ತಾರೆ ಅವರು ಪೂರ್ತಿ ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಬುದ್ಧಿಯಲ್ಲಿರಬೇಕು, ನಾವು ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ. ಈ ವಿಚಾರ ಮಾಡಬಾರದು, ಮತ್ತೆ ಬಿದ್ದು ಹೋಗುತ್ತೇವೆ ಎಂದು. ಎಲ್ಲರಿಗಿಂತ ಜಾಸ್ತಿ ಯಾರು ಬೀಳ್ತಾರೆ, ಈಗ ಮತ್ತೆ ಹತ್ತುತ್ತಿದ್ದಾರೆ. ಆಟೋಮೆಟಿಕಲಿ ಪುರುಷಾರ್ಥ ನಡೆಯುತ್ತಾ ಇರುವುದು. ತಂದೆ ತಿಳಿಸುತ್ತಾರೆ, ನೋಡಿ ಮಾಯೆ ಎಷ್ಟು ಪ್ರಬಲವಾಗಿದೆ, ಮನುಷ್ಯರಲ್ಲಿ ಎಷ್ಟು ಅಜ್ಞಾನ ತುಂಬಿದೆ. ಅಜ್ಞಾನದ ಕಾರಣದಿಂದಾಗಿ ತಂದೆಯನ್ನು ಕೂಡ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಭಾರತ ಎಷ್ಟು ಫಸ್ಟ್ ಕ್ಲಾಸ್ ಆಗಿತ್ತು, ತಾವು ತಿಳಿದುಕೊಳ್ಳುತ್ತೀರಾ, ನಾವು ಈ ರೀತಿ ಇದ್ದೆವು, ಈಗ ಪುನಃ ಆ ರೀತಿ ತಯಾರಾಗುತ್ತಿದ್ದೇವೆ. ಈ ದೇವತೆಗಳಿಗೆ ಎಷ್ಟು ಮಹಿಮೆ ಇದೆ, ಆದರೆ ಯಾರು ತಿಳಿದುಕೊಂಡಿಲ್ಲ. ತಾವು ಮಕ್ಕಳ ವಿನಃ ತಾವೇ ತಿಳಿದುಕೊಂಡಿದ್ದೀರ. ಬೇಹದ್ದಿನ ತಂದೆ ಜ್ಞಾನಸಾಗರ ಆಗಿದ್ದಾರೆ. ಅವರು ಬಂದು ನಮಗೆ ಓದಿಸುತ್ತಿದ್ದಾರೆ. ಮತ್ತೆಯೂ ಸಹ ಮಾಯೆ ಅನೇಕರನ್ನ ಸಂಶಯದಲ್ಲಿ ತರುತ್ತದೆ. ಸುಳ್ಳು ಕಪಟ ಬಿಡುವುದೇ ಇಲ್ಲ. ಆದ್ದರಿಂದಲೇ ತಂದೆ ಹೇಳ್ತಾರೆ, ಸತ್ಯ ಸತ್ಯ ಚಾರ್ಟಿಡಿ. ಆದರೆ ದೇಹಾಭಿಮಾನದ ಕಾರಣದಿಂದಾಗಿ ಸತ್ಯವನ್ನ ಹೇಳುವುದಿಲ್ಲ. ಮತ್ತಷ್ಟು ವಿಕರ್ಮವಾಗುವುದು. ಸತ್ಯವನ್ನ ಹೇಳಬೇಕು ಅಲ್ವಾ? ಇಲ್ಲ ಅಂದ್ರೆ ಬಹಳ ಶಿಕ್ಷೆಯನ್ನ ಅನುಭವಿಸಬೇಕಾಗುವುದು. ಗರ್ಭ ಜೈಲಲ್ಲೂ ಬಹಳ ಶಿಕ್ಷೆ ಸಿಗುವುದು. ಹೇಳ್ತಾರೆ ತೋಬಾ ತೋಬಾ ಅಂದ್ರೆ ತುಂಬಾ ಪಶ್ಚಾತ್ತಾಪ ಮಾಡ್ತಾರೆ, ಬಿಟ್ಬಿಡಿ ಬಿಟ್ಬಿಡಿ ನಮ್ಮನ್ನ, ನಾವು ಮತ್ತೆ ಹೊರಗೋದ್ಮೇಲೆ ಆ ಪಾಪವನ್ನ ಮಾಡೋದಿಲ್ಲ ಎಂದು, ಅಂತಹ ಕೆಲಸ ಮಾಡಲ್ಲ, ನಮ್ಮನ್ನು ಬಿಟ್ಬಿಡಿ ಎಂದು ಹೇಳುತ್ತಾರೆ. ಹೇಗೆ ಯಾರಿಗಾದ್ರೂ ತುಂಬಾ ಹೊಡಿತಾ ಇದ್ರೆ ಆ ರೀತಿ ಕ್ಷಮೆ ಕೇಳ್ತಾರಲ್ವ, ಆ ರೀತಿ ಮಾಡ್ತಾರೆ. ಗರ್ಭ ಜೈಲಲ್ಲಿ ಶಿಕ್ಷೆ ಸಿಕ್ಕಾಗಲೂ ಸಹ ಆ ರೀತಿ ಮಾಡ್ತಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಮಾಯೆ ರಾಜ್ಯ ಎಂದಿನಿಂದ ಪ್ರಾರಂಭವಾಯಿತು. ಪಾಪ ಮಾಡುತ್ತಿರುತ್ತಾರೆ, ತಂದೆ ನೋಡುತ್ತಾರೆ. ಇಷ್ಟು ಮಧುರಾತಿ ಮಧುರ, ಸಾಫ್ಟ್ ಆಗುವುದಿಲ್ಲ. ತಂದೆ ಎಷ್ಟು ಸಾಫ್ಟ್ ಆಗಿ ಮಕ್ಕಳ ಹಾಗೆ ನಡೀತಾರೆ. ಯಾಕೆಂದ್ರೆ ಡ್ರಾಮಾದಲ್ಲಿ ನಡೀತಾ ಇರುತ್ತೆ ಇದೆಲ್ಲ.
ಹೇಳ್ತಾರೆ ಬಾಬ್ರೂರು ಏನಾಯ್ತು ಅದು ಡ್ರಾಮಾದ ವಿಧಿ ಎಂದು ತಿಳಿಸುತ್ತಿರುತ್ತಾರೆ. ಮುಂದೆ ಆ ರೀತಿ ತಪ್ಪು ಮಾಡಬೇಡಿ ಎಂದು. ಬಾಬ್ದಾದರವರು ಇಬ್ಬರು ಒಟ್ಟಿಗೆ ಇದ್ದಾರೆ ಅಲ್ವಾ? ದಾದಾರವರದು ಮತ ತಮ್ಮದಾಗಿದೆ, ಈಶ್ವರನ ಮತ ತನ್ನದೇ ಆಗಿದೆ. ತಿಳಿಸ್ಬೇಕಾಗತ್ತೆ ಅಲ್ವಾ ಮತ ಯಾರು ಕೊಡ್ತಾರೆ ಅಂತ. ಅದನ್ನು ಸಹ ತಂದೆ ತಿಳಿಸ್ಕೊಡ್ತಿದ್ದಾರೆ. ಶಿವಬಾಬರವರೇ ಇದ್ದಾರೆ ಅಲ್ವಾ? ತಂದೆಯ ಮತ ಅಂದಾಗ ಒಪ್ಪಿಕೊಳ್ಳಬೇಕು. ಬಾಬರವರಂತೂ ದೊಡ್ಡ ಬಾಬಾ, ದೊಡ್ಡ ತಂದೆಯಾಗಿದ್ದಾರೆ, ಆದ್ದರಿಂದಲೇ ಬಾಬಾ ಎಂದು ಹೇಳಲಾಗತ್ತೆ. ಹಾಗೆ ತಿಳ್ಕೊಳ್ಳಿ, ಶಿವ ತಂದೆ ತಿಳಿಸ್ತಾ ಇದ್ದಾರೆ. ಬ್ರಹ್ಮ ಬಾಬಾ ಹೇಳಿದ್ರು ಕೂಡ ತಿಳ್ಕೊಳ್ಳಿ, ಶಿವಬಾಬಾ ತಿಳಿಸ್ತಾ ಇದ್ದಾರೆ. ತಿಳಿದುಕೊಳ್ಳಲಿಲ್ಲವೆಂದರೆ ಪದವಿಯನ್ನು ಪಡೆಯುವುದಿಲ್ಲ. ಡ್ರಾಮಾ ಪ್ಲಾನ್ ಅನುಸಾರವಾಗಿ ತಂದೆ ತಂದೆಯೂ ಆಗಿದ್ದಾರೆ, ದಾದರವರು ಆಗಿದ್ದಾರೆ. ತಂದೆಯ ಶ್ರೀಮತ ಸಿಗುತ್ತಿದೆ. ಮಾಯೆ ಹೇಗಿದೆ ಎಂದರೆ ಮಹಾವೀರ ಬಲಶಾಲಿಗಳನ್ನೂ ಕೂಡ ಬಿಡುವುದಿಲ್ಲ. ಅಂತಹವರಿಂದಲೂ ಒಂದಲ್ಲ ಒಂದು ಉಲ್ಟಾ ಕೆಲಸವನ್ನು ಮಾಡಿಸುತ್ತದೆ. ತಿಳಿದುಕೊಳ್ಳಲಾಗುವುದು ಇವರು ತಂದೆಯ ಮತದಂತೆ ನಡೆಯುತ್ತಿಲ್ಲ. ಸ್ವಯಂ ಫೀಲ್ ಮಾಡಿಕೊಳ್ತಾರೆ, ನಾವು ನಮ್ಮ ಅಸುರಿ ಮತದಂತೆ ನಡೆಯುತ್ತಿದ್ದೇವೆ ಎಂದು ಅವರಿಗೆ ಗೊತ್ತಾಗತ್ತೆ. ಶ್ರೀಮತ ಕೊಡುವಂತಹ ತಂದೆ ಬಂದು ಇಲ್ಲಿ ಉಪಸ್ಥಿತರಿದ್ದಾರೆ. ಅವರದು ಈಶ್ವರೀಯ ಮತವಾಗಿದೆ. ತಂದೆ ಸ್ವಯಂ ಹೇಳುತ್ತಾರೆ, ಒಂದು ವೇಳೆ ಇವ್ರಿಗೆ ಯಾವುದೋ ಮತ ಸಿಕ್ಬಿಡ್ತು ಅಂದ್ರೆ ನಾನು ಸರಿ ಮಾಡಲಿಕ್ಕೆ ಕುಳಿತಿದ್ದೀನಿ, ನನ್ನ ಮತದಂತೆ ನಡೆಯಿರಿ ಅಂತ ಹೇಳುತ್ತಾರೆ ಬಾಬಾ. ಮತ್ತೆಯೂ ಸಹ ನಾನು ರಥವನ್ನ ಪಡ್ಕೊಂಡಿದ್ದೇನೆ, ನಾನು ರಥ ಪಡ್ಕೊಂಡಿದ್ದೀನಿ, ಅದಕ್ಕೆ ನಾನು ನಿಂದನೆಯನ್ನ ಅನುಭವಿಸ್ಬೇಕಾಗತ್ತೆ, ಇಲ್ಲ ಅಂದ್ರೆ ನಿಂದನೆಯೇ ಇರುವುದಿಲ್ಲ. ನನ್ನ ಕಾರಣದಿಂದಾಗಿ ಇವರು ಕೂಡ ಎಷ್ಟು ನಿಂದನೆ ಅನುಭವಿಸ್ಬೇಕಾಗತ್ತೆ. ಸೊ ಇವರ ಸಂಭಾಲನೆಯೂ ಮಾಡಬೇಕು. ತಂದೆ ಅವಶ್ಯವಾಗಿ ರಕ್ಷಣೆ ಮಾಡುತ್ತಾರೆ. ಹೇಗೆ ಮಕ್ಕಳ ರಕ್ಷಣೆ ತಂದೆನೇ ಮಾಡುತ್ತಾರೆ ಅಲ್ವಾ? ಎಷ್ಟು ಸತ್ಯವಾಗಿ ನಡೆಯುತ್ತೀರಾ ಅಷ್ಟು ರಕ್ಷಣೆಯಾಗುವುದು. ಸುಳ್ಳಿನ ಮತದಂತೆ ನಡೆದಾಗ ಸುಳ್ಳು ಇದ್ದರೆ ರಕ್ಷಣೆ ಆಗುವುದಿಲ್ಲ, ಮತ್ತೆ ಅವರಿಗೆ ಶಿಕ್ಷೆಯಂತೂ ಕಾಯಂ ಆಗುವುದು. ಆದ್ದರಿಂದ ತಂದೆ ತಿಳಿಸುತ್ತಾರೆ, ಮಾಯೆ ಏಕದಂ ಮೂಗಿಡಿದು ಸಮಾಪ್ತಿ ಮಾಡುವುದು. ಮಕ್ಕಳು ಸ್ವಯಂ ಫೀಲ್ ಮಾಡುತ್ತಾರೆ, ಮಾಯೆ ತಿಂದು ಬಿಟ್ಟಿದೆ ಅಂದಾಗ ವಿದ್ಯಾಭ್ಯಾಸವನ್ನೇ ಬಿಟ್ಟು ಬಿಡುತ್ತಾರೆ. ತಂದೆ ಹೇಳುತ್ತಾರೆ, ಅವಶ್ಯವಾಗಿ ವಿದ್ಯಾಭ್ಯಾಸ ಮಾಡಿ, ಒಳ್ಳೆಯದು. ಎಲ್ಲಾದ್ರೂ ಯಾರ್ದಾದ್ರೂ ದೋಷನೂ ಇರಬಹುದು. ಇದರಲ್ಲಿ ಯಾರೇನ್ ಮಾಡ್ತಾರೆ ಭವಿಷ್ಯದಲ್ಲಿ ಪಡ್ಕೊಳ್ತಾರೆ. ಏಕೆಂದ್ರೆ ಈಗ ಪ್ರಪಂಚವೇ ಪರಿವರ್ತನೆ ಆಗ್ತಾ ಇದೆ. ಮಾಯೆ ಈ ರೀತಿ ಬಣ್ಣವನ್ನ ಹಾಕ್ಬಿಡತ್ತೆ, ಗೋಲಿ ಹಾಕತ್ತೆ, ಖುಷಿಯಾಗಿರ್ಲಿಕ್ಕೆ ಬಿಡೋದಿಲ್ಲ.
ಮತ್ತೆ ಕಿರ್ಚ್ತಾರೆ, ಬಾಬಾ ಗೊತ್ತಿಲ್ಲ ಏನಾಗ್ಬಿಟ್ಟಿದೆ. ಯುದ್ಧದ ಮೈದಾನದಲ್ಲಿ ಬಹಳ ಎಚ್ಚರವಾಗಿ ಇರಬೇಕು. ಎಲ್ಲಿ ಯಾವ ಬಣ್ಣ ಬೀಳುತ್ತೋ, ಎಲ್ಲಿ ಯಾವ ಗೋಲಿ ಬಂದು ಬೀಳುತ್ತೋ ಎಂದು ಬಹಳ ಎಚ್ಚರವಾಗಿ ಇರಬೇಕು. ಮತ್ತೆಯೂ ಸಹ ಜಾಸ್ತಿ ಶಕ್ತಿ ಉಳ್ಳವರಿರ್ತಾರೆ, ಬೇರೆಯವರನ್ನು ಬೀಳಿಸ್ಬಿಡ್ತಾರೆ, ಮತ್ತೆ ಮರುದಿನದಲ್ಲಿ ಮತ್ತೆ ಇಟ್ಕೊಳ್ತಾರೆ ಅಲ್ವಾ. ಮತ್ತೆ ಮಾಯೆಯ ಯುದ್ಧ ಅಂತೂ ಅಂತಿಮದವರೆಗೆ ನಡೆಯುತ್ತೆ. ಬಾಕ್ಸಿಂಗ್ನಲ್ಲಿ ಇವತ್ತು ಮುಗ್ದಿಲ್ಲ ಅಂದ್ರೆ ನಾಳೆಗೆ ಇಟ್ಕೊಳ್ತಾರೆ. ಆದ್ರೆ ಇಲ್ಲಿ ಮಾಯೆಯ ಯುದ್ಧ ಅಂತಿಮದವರೆಗೂ ನಡೆಯುತ್ತೆ, ಮೇಲೆ ಕೆಳಗೆ ಆಗ್ತಾ ಇರತ್ತೆ. ಕೆಲವು ಮಕ್ಕಳು ಸತ್ಯವನ್ನ ಹೇಳುವುದೇ ಇಲ್ಲ. ಗೌರವದ ಪ್ರಶ್ನೆ ಇರತ್ತೆ, ಗೌರವಕ್ಕಾಗಿ ಭಯ ಪಡ್ತಾರೆ, ಗೊತ್ತಿಲ್ಲ ಬಾಬ್ರವ್ರಿಗೆ ಗೊತ್ತಾದ್ರೆ ಏನ್ ಹೇಳುತ್ತಾರೋ ಎಂದು. ಎಲ್ಲಿಯವರೆಗೆ ಸತ್ಯ ಹೇಳುವುದಿಲ್ಲ ಅಲ್ಲಿಯವರೆಗೆ ಮುಂದುವರಿಯಲು ಸಾಧ್ಯವಿಲ್ಲ. ಆಂತರಿಕದಲ್ಲಿ ಅದು ತಿಂತಿರತ್ತೆ, ಮನಸ್ಸು ತಿಂತಿರತ್ತೆ, ಮತ್ತೆ ಅದು ಹೆಚ್ಚಾಗ್ತಾ ಹೋಗುತ್ತೆ, ವೃದ್ಧಿ ಆಗತ್ತೆ. ತಮಗ್ ತಾವೇ ಕೆಲವರು ಎಂದಿಗೂ ಸತ್ಯವನ್ನ ಹೇಳೋದೇ ಇಲ್ಲ. ಎಲ್ಲಾದ್ರೂ ಇಬ್ರು ಇರ್ತಾರೆ, ಅವಾಗ ತಿಳ್ಕೊಳ್ತಾರೆ, ಇವ್ರು ಬಾಬ್ರವ್ರಿಗೆ ಹೇಳಿದ್ರೆ ನಾನು ಹೇಳತ್ತೀನಿ ಅಂತ ಅನ್ಕೊಳ್ತಾರೆ. ಇಬ್ರಿಬ್ರು ಸೇರಿ ಏನಾದ್ರೂ ಮಿಸ್ಟೇಕ್ ಮಾಡಿದ್ರೆ ಅವ್ರು ಹೇಳಿದ್ರೆ ನಾನು ಹೇಳ್ತೀನಿ ಅನ್ಕೊಳ್ತಾರೆ. ಮಾಯೆ ಬಹಳ ಬಲಶಾಲಿಯಾಗಿದೆ, ತಿಳಿದುಕೊಳ್ಳಲಾಗತ್ತೆ ಇವರ ಅದೃಷ್ಟದಲ್ಲಿ ಅಷ್ಟು ಶ್ರೇಷ್ಠ ಪದವಿ ಪಡೆದುಕೊಳ್ಳುವುದಿಲ್ಲ. ಆದ್ದರಿಂದ ಸರ್ಜನ್ ಬಳಿ ಮುಚ್ಚಿಡುತ್ತಿದ್ದಾರೆ. ಮುಚ್ಚಿಡುವುದರಿಂದ ಕಾಯಿಲೆ ಬಿಟ್ಟು ಹೋಗುವುದಿಲ್ಲ. ಎಷ್ಟೆಷ್ಟು ಮುಚ್ಚಿಡುತ್ತೀರಾ ಅಷ್ಟು ಬೀಳುತ್ತಲೇ ಹೋಗುತ್ತೀರಾ. ಭೂತಗಳಂತೂ ಎಲ್ಲರಲ್ಲೂ ಇದೆ ಅಲ್ವಾ? ಎಲ್ಲಿವರೆಗೂ ಕರ್ಮಾತೀತ ಅವಸ್ಥೆ ಆಗುವುದಿಲ್ಲ ಅಲ್ಲಿಯವರೆಗೆ ವಿಕಾರಿ ದೃಷ್ಟಿ ಹೋಗುವುದಿಲ್ಲ. ಎಲ್ಲದಕ್ಕಿಂತ ದೊಡ್ಡ ಶತ್ರು ಕಾಮ ವಿಕಾರ. ಕೆಲವರು ಬಿದ್ದೇ ಹೋಗುತ್ತಾರೆ. ಬಾಬರವರು ಬಾರಿ ಬಾರಿಗೂ ತಿಳಿಸುತ್ತಿರುತ್ತಾರೆ, ಶಿವ ತಂದೆಯ ವಿನಃ ಬೇರೆ ಯಾವುದೇ ದೇಹದಾರಿಯನ್ನು ನೆನಪು ಮಾಡಬಾರದು. ಕೆಲವರು ಈ ರೀತಿ ಪಕ್ಕಾ ಇದ್ದಾರೆ, ಎಂದಿಗೂ ಯಾರ ನೆನಪು ಮಾಡುವುದಿಲ್ಲ, ಅವರಿಗೆ ಯಾರ ನೆನಪು ಬರೋದಿಲ್ಲ ಬಾಬ್ರವರ ವಿನಃ. ಪತಿವ್ರತ ಸ್ತ್ರೀ ಇರ್ತಾರೆ ಅಲ್ವಾ, ಅವರಿಗೆ ಕುಬುದ್ಧಿ ಆಗುವುದಿಲ್ಲ, ಕೆಟ್ಟ ಬುದ್ಧಿ ಬರುವುದಿಲ್ಲ. ಹಾಗೆಯೇ ಶಿವತಂದೆಯ ನೆನಪಿನಲ್ಲಿ ಕೆಲವರು ಆ ರೀತಿ ಇರ್ತಾರೆ, ಬೇರೆ ಯಾರ ನೆನಪು ಮಾಡುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ನಮಗೆ ಓದಿಸುವವರು ಸ್ವಯಂ ಜ್ಞಾನಸಾಗರ ಬೇಹದ್ದಿನ ತಂದೆಯಾಗಿದ್ದಾರೆ. ಈ ವಿಷಯದಲ್ಲಿ ಎಂದಿಗೂ ಸಂಶಯ ಬರಬಾರದು. ಸುಳ್ಳು ಕಪಟವನ್ನು ಬಿಟ್ಟು ತಮ್ಮ ಸತ್ಯ ಸತ್ಯ ಚಾರ್ಟ್ ಇಡಬೇಕು. ದೇಹಾಭಿಮಾನದಲ್ಲಿ ಬಂದು ಎಂದಿಗೂ ನಿಂದಕರಾಗಬಾರದು. ಎರಡನೇ ಪಾಯಿಂಟು, ಡ್ರಾಮವನ್ನು ಬುದ್ಧಿಯಲ್ಲಿಟ್ಟುಕೊಂಡು ತಂದೆಯ ಸಮಾನ ಬಹಳ ಬಹಳ ಮಧುರರು ನಮ್ರರಾಗಿ ಇರಬೇಕು. ತಮ್ಮ ಅಹಂಕಾರವನ್ನು ತೋರಿಸಬಾರದು. ತಮ್ಮ ಮತವನ್ನು ಬಿಟ್ಟು ಒಬ್ಬ ತಂದೆಯ ಶ್ರೇಷ್ಠ ಮತದಂತೆ ನಡೆಯಬೇಕು. ವರದಾನ: ಒಬ್ಬ ತಂದೆಯ ಪ್ರೀತಿಯಲ್ಲಿ ಲವಲೀನವಾಗಿದ್ದು ಗುರಿಯನ್ನ ಮುಟ್ಟುವಂತಹ, ಗುರಿಯತ್ತ ತಲುಪುವಂತಹ ಸರ್ವ ಆಕರ್ಷಣ ಮುಕ್ತರಾಗಿರಿ. ಒಬ್ಬ ತಂದೆಯ ಪ್ರೀತಿಯಲ್ಲಿ ಲವಲೀನರಾಗಿದ್ದು ಗುರಿ ತಲುಪುವಂತಹ ಸರ್ವ ಆಕರ್ಷಣ ಮುಕ್ತರಾಗಿರಿ. ವರದಾನದ ವಿಶ್ಲೇಷಣೆ: ಬಾಪ್ದಾದ ಮಕ್ಕಳನ್ನ ತನ್ನ ಸ್ನೇಹ ಮತ್ತು ಸಹಯೋಗದ ಮಡಿಲಲ್ಲಿ ಕೂರಿಸಿಕೊಂಡು ಗುರಿಯ ಕಡೆ ಕರೆದುಕೊಂಡು ಹೋಗ್ತಾರೆ. ಈ ಮಾರ್ಗ ಪರಿಶ್ರಮದ್ದಲ್ಲ, ಆದರೆ ಯಾವಾಗ ಹೈವೇಗೆ ಬದಲಾಗಿ ಗಲ್ಲಿಗಳಲ್ಲಿ ಹೊರಟು ಹೋಗುತ್ತೀರಾ ಅಥವಾ ಗುರಿಗೆ ಮುಟ್ಟುವುದಕ್ಕೆ ಬದಲಾಗಿ ಗುರಿಯ ಮಾರ್ಗವನ್ನ ಬಿಟ್ಟು ಬೇರೆ ಕಡೆ ಮುಂದುವರಿಯುತ್ತೀರಾ, ಆಗ ತಲುಪುವುದು ಕಷ್ಟ ಆಗತ್ತೆ, ಕಷ್ಟಪಡಬೇಕಾಗತ್ತೆ. ಪರಿಶ್ರಮದಿಂದ ಬಚಾವಾಗುವ ಸಾಧನವಾಗಿದೆ ಒಬ್ಬ ತಂದೆಯ ಪ್ರೀತಿಯಲ್ಲಿ ಇರಿ. ಒಬ್ಬ ತಂದೆಯ ಪ್ರೀತಿಯಲ್ಲಿ ಲೀನವಾಗಿ ಇದ್ದು ಪ್ರತಿ ಕಾರ್ಯ ಮಾಡಿದಾಗ ಬೇರೆ ಏನೂ ಕಾಣುವುದಿಲ್ಲ. ಸರ್ವ ಆಕರ್ಷಣೆಗಳಿಂದ ಮುಕ್ತರಾಗುತ್ತೀರಾ. ಸ್ಲೋಗನ್: ತಮ್ಮ ಖುಷಿಯ ಅದೃಷ್ಟದ ಅನುಭವ ಮುಖ ಮತ್ತು ನಡತೆಯಿಂದ ಮಾಡಿಸಿರಿ. ತಮ್ಮ ಖುಷಿಯ ಅದೃಷ್ಟದ ಅನುಭವ ಮುಖ ಮತ್ತು ನಡತೆಯಿಂದ ಮಾಡಿಸಿರಿ. ಅವ್ಯಕ್ತ ಇಶಾರೆ: ಸೇವೆಯಲ್ಲಿ ಸಫಲತೆಗೆ ಮುಖ್ಯ ಸಾಧನವಾಗಿದೆ ತ್ಯಾಗ ಮತ್ತು ತಪಸ್ಸು. ತ್ಯಾಗಿ ಮತ್ತು ತಪಸ್ವಿ ಅಂದ್ರೆ ಅರ್ಥ ಸದಾ ತಂದೆಯ ಲಗನ್ನಿನಲ್ಲಿ ಲವಲೀನವಾಗಿರುವವರು, ಪ್ರೇಮದ ಸಾಗರದಲ್ಲಿ ಸಮಾವೇಶವಾಗಿದ್ದು ಜ್ಞಾನ, ಆನಂದ, ಸುಖ, ಶಾಂತಿಯ ಸಾಗರನಲ್ಲಿ ಸಮಾವೇಶವಾಗಿರುವವರಿಗೆ ಹೇಳಲಾಗುವುದು ತಪಸ್ವಿ ಎಂದು. ಇಂತಹ ತ್ಯಾಗಿ ತಪಸ್ವಿ ಮಕ್ಕಳು ಸದಾ ತಮ್ಮ ಸಮಯ, ಸಂಕಲ್ಪ, ಸಂಬಂಧ, ಸಂಪರ್ಕ ಎಲ್ಲವನ್ನು ಸಫಲ ಮಾಡಿಕೊಳ್ಳುತ್ತಾ ಸಫಲತಾ ಮೂರ್ತಿಗಳಾಗುತ್ತಾರೆ. ಓಂ ಶಾಂತಿ.